ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು 2023ರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತೂ ಹಿಂಗದಿ ನೋಡ್ರಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬರ್ರಿ ನಿಮ್ಗೆ ನನ್ನ ಬ್ಯಾಕ್ ಪ್ಯಾಕ್ ಅಂತ ಇದು Without Money ಇದೆ. ಸೊ ನನಗೆ ತುಂಬಾ ಹೆಲ್ಪ್ ಮಾಡುವಂತ, ತುಂಬಾ ಅವಶ್ಯಕತೆ ಇರುವಂತಹ ಒಂದು ವಸ್ತು ಇದೆ ನೋಡಿ. ಬನ್ನಿ ಮತ್ತೆ
ಇವಾಗ ಇವನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಏನೇನ್ ತಗೊಂಡಿದ್ದಾನೆ ಅಂತಂದ್ರೆ ಅವನಿಗೆ ಗೊತ್ತು, ನನ್ಗೆ ಐಟಮ್ಸ್ ಹೆಸರು ಏನು ಗೊತ್ತಿಲ್ಲ. ಏನ್ ನೀವು ಐಟಮ್ಸ್ ಹೆಸರು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಓಕೆ ಸ್ನೇಹಿತರೆ, ನೀವೇನ್ ನೋಡ್ತಿದ್ದೀರಾ, ಇವೆಲ್ಲವೂ ಕೂಡ ಭಾರತದ ಉಚಿತ ಪ್ರಯಾಣದಲ್ಲಿ ಬಳಸುವಂತಹ ವಸ್ತುಗಳಿದಾವೆ. ಸೊ ಇವುಗಳನ್ನ ಒಂದೊಂದಾಗೆ ತೋರಿಸ್ತಾ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಇವು ಡಿಕತ್ಲಾನಲ್ಲಿ ತಗೊಂಡಿರುವಂತಹ ಸಾಕ್ಸ್ಗಳು. ಅದಾದ ಮೇಲೆ ಇಲ್ಲೇ ನೋಡ್ತೀರಾ, ಇವು ರೇನ್ ಕವರ್. ಈಗ ಒಂದು ಪ್ಯಾಂಟ್ ಇದೆ, ಒಂದು ಜಾಕೆಟ್ ತರದ ಒಂದು ರೇನ್ ಕೋಟ್ ಇದೆ. ಅದಾದ್ಮೇಲೆ ಇದೇನ್ ನೋಡ್ತೀರಾ, ಒಂದು ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್ ಏನೇನಿದಾವೆ ಅವುಗಳನ್ನ ಇಟ್ಕೊಳ್ಳೋಕೆ ಒಂದು ಬ್ಯಾಗ್ ಪೌಚ್ ಇದೆ. ಆ ಪವರ್ ಬ್ಯಾಂಕು, ಮೊಬೈಲ್ಸು ಅವೆಲ್ಲ ಇಟ್ಕೊಳ್ಳೋಕೆ ಇದೊಂದು ಬ್ಯಾಗ್ ಪ್ಯಾಕ್ ಇದೆ. ಅದಾದ್ಮೇಲೆ ಇಲ್ಲೇ ನೋಡ್ತಿದ್ರೆ ಇವು ಡಿಕತ್ಲಾನಲ್ಲಿ ತಗೊಂಡಿರುವಂತಹ ರನ್ನಿಂಗ್ ಶೂಸ್. ಮನೇಲಿ ಸುಮ್ಮನೆ ಹಂಗೆ ಇಟ್ಟಿದೆ ಅನ್ನೋ ಕಾರಣಕ್ಕೆ ಯೂಸ್ ಮಾಡಬೇಕು ಅಂತ, ತುಂಬಾ ಲೈಟ್ ವೇಟ್ ಇದೆ, ಹಂಗಾಗಿ ಇವನು ತಗೊಂಡು ಹೋಗ್ತಾ ಇದ್ದೀನಿ. ಅದಾದ್ಮೇಲೆ ಇಲ್ಲೇ ನೋಡ್ತೀರಾ, ಇದು ಥರ್ಮಲ್, ಇದು ಫುಲ್ ಸ್ಲೀವ್ಸ್ ಒಂದು ಟಿ ಶರ್ಟ್ ಇದೆ. ಅದಾದ್ಮೇಲೆ ಇಲ್ಲೇ ನೋಡ್ತಿದ್ರೆ ಇದು ಒಂದು ಶಾರ್ಟ್ ಇದೆ, ಇದೊಂದು ಟಿ ಶರ್ಟ್ ಇದೆ. ಈ ಥರದ ಟಿ ಶರ್ಟ್ ಒಂದು ಎರಡು ಇದೆ. ಈ ಥರದ ಪ್ಯಾಂಟು ಇನ್ನೂ ಮೂರಿದೆ. ಡಿಕತ್ಲಾನಲ್ಲಿ ತಗೊಂಡಿರುವಂತಹ ಪ್ಯಾಂಟ್ಗಳು ಈ ವರ್ಷ ಎರಡು ತಗೊಂಡಿದ್ದೀನಿ. ನಾನು ಲಾಸ್ಟ್ ಟೈಮ್ ಜರ್ನಿ ಮಾಡಿದಾಗ ಎರಡು ತಗೊಂಡಿದ್ದೆ, ಅವನ್ನೇ ಈಗ ಅವನ್ನ ಮತ್ತೆ ಇವೆರಡು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲೇ ನೋಡ್ತಿದ್ದೀರಾ, ಇದು ನಾನು ಹಿಚ್ಹೈಕಿಂಗ್ ಜರ್ನಿಗೆ ಮಾಡಿಸಿರುವಂತಹ, ಇಲ್ಲೊಂದಿದೆ, ಇಲ್ಲೊಂದಿದೆ. ಇದರ ಬ್ಯಾಕ್ ವ್ಯೂ ಅನ್ನ ಇಟ್ಟಿದ್ದೀವಿ, ಇದರ ಫ್ರಂಟ್ ವ್ಯೂ ಅನ್ನ ಇಟ್ಟಿದ್ದೀವಿ. ಎರಡು ಈ ರೀತಿ ಇದಾವೆ. ಅದಾದ್ಮೇಲೆ ಇದು ನನಗೆ ಮುಖ್ಯವಾದಂತಹ ಒಂದು ಗ್ಯಾಜೆಟ್ ಇದೆ, ಏನಂದ್ರೆ ನನ್ನ ಗೋಪ್ರೋ. ಈ ಗೋಪ್ರೋನ ಅದಕ್ಕೆ ಸ್ಟಿಕ್ ಹಾಕಿದಾಗ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ಇಲ್ಲಿ Nomad Murali ಅಂತ ಇತ್ತು. ಅದಾದ್ಮೇಲೆ ತುಂಬಾ ಅಂದ್ರೆ ಲಾಸ್ಟ್ ಟೈಮ್ ಜರ್ನಿ ಮಾಡಿದಾಗ ಹಾಕ್ಸಿದ್ದೆ, ಈಗ ಹೋಗಿದೆ. ಇದು ಗೋಪ್ರೋ ಹೀರೋ 11 ಬ್ಲಾಕ್ ಅಂತ ನಾನು ಲಾಸ್ಟ್ ಟೈಮ್ ಜರ್ನಿ ಮಾಡುವಾಗ ಅದಕ್ಕಿಂತ ಮುಂಚೆ ತಗೊಂಡಿದ್ದೆ. ಅದಾದ್ಮೇಲೆ ಇಲ್ಲೇ ನೋಡ್ತಿದ್ರೆ ಇದು ಕೂಡ ಡಿಕತ್ಲಾನಲ್ಲಿ ತಗೊಂಡಿರುವಂಥ ಒಂದು ಸನ್ ಗ್ಲಾಸು. ಅದಷ್ಟು ಬಿಟ್ಟರೆ ಮತ್ತೆ ಈ ಕಡೆ ನನ್ನ ID proofs ಎಲ್ಲ ಇರುವಂಥ ಒಂದು ಪೌಚ್ ಇದೆ, ಅದು ಅಷ್ಟೇ. ಅದು ಬಿಟ್ಟರೆ ಮತ್ತೆ ನನ್ನ ಹತ್ರ ಬಾಟ್ದೊಂದು ಇಯರ್ಬಡ್ಸ್ ಇದೆ. ಅದಾದಮೇಲೆ ಇಲ್ಲಿ ನೋಡುವಂಥದ್ದೆಲ್ಲ ಕೂಡ ಮೌಂಟ್ಗಳು, ಗೋಪ್ರೋಗೆ ಯೂಸ್ ಮಾಡುವಂಥ ಮೌಂಟ್ಗಳಿದ್ದಾವೆ. ಅದಾದಮೇಲೆ ಕನೆಕ್ಟರ್ಸ್ಗಳು. ಅದಾದಮೇಲೆ ಇಲ್ಲೇ ನೋಡ್ತೀರಾ, ಇದು ಗೋಪ್ರೋದು ವಾಟರ್ ಪ್ರೂಫ್ ಕೇಸು. ಇಲ್ಲೇನು ಗೋಪ್ರೋ ಕ್ಯಾಮ್ರಾ ಇದೆಯಲ್ಲ, ಇದು ವಾಟರ್ ಪ್ರೂಫ್ ಕ್ಯಾಮ್ರಾ. ಆದರೆ ನಾನು ಈಗ ಗೋಪ್ರೋಗೆ ವಾಟರ್ ಪ್ರೂಫ್ ಕೇಸ್ ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಗೋಪ್ರೋದು ಇಲ್ಲಿ ನೋಡಿ ಸೈಡ್ ಬಟನ್ನು ಡ್ಯಾಮೇಜ್ ಆಗಿದೆ. ಅದನ್ನು ಜುಗಾಡ್ ಮಾಡಿಬಿಟ್ಟು ನಾನು ರೆಡಿ ಮಾಡಿದ್ದೀನಿ. ಆ ರೆಡಿ ಮಾಡಿರೋದು ಚೆನ್ನಾಗಿ ವರ್ಕ್ ಆಗ್ತಿದೆ. ಸೊ ಅದು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ, ನೀರಲ್ಲಿ ಹಾಕಿದ್ರೆ ಹಾಳಾಗ್ಬಿಡುತ್ತೆ. ಹಂಗಾಗಿ ನೀರಲ್ಲಿ ಯೂಸ್ ಮಾಡುವಾಗ ಇದನ್ನು ಅದಕ್ಕೆ ಹಾಕಿ ಯೂಸ್ ಮಾಡಬೇಕಂತ ಅದನ್ನು ಆ ಥರ ರೆಡಿ ಮಾಡಿ ಇದನ್ನು ಎಕ್ಸ್ಟ್ರಾ ತೊಗೊಂಡಿರೋದು. ಅದಾದಮೇಲೆ ಇಲ್ಲೇ ನೋಡ್ತಿದ್ರೆ ಇದು ಗೋಪ್ರೋಗೆ ಬಳಸುವಂತಹ ಚಾರ್ಜಿಂಗ್ ಕೇಸು. ಇಲ್ಲೇ ನೋಡ್ತಿದ್ರೆ ನೋಡಿ, 1, 2, ಅಲ್ಲೊಂದು ಬ್ಯಾಟ್ರಿ ಇದೆ, 3 ಎಟ್ ಎ ಟೈಮ್ 3 ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಅದಾದಮೇಲೆ ಇದೇ ನೋಡ್ತೀರಾ, ಇಲ್ಲಿ ಲೋಕಲಲ್ಲಿ ತೊಗೊಂಡಿರೋದು, ಹಂಗೆ ಸುಮ್ಮನೆ ಇಟ್ಕೊಂಡು ಹೋಗ್ತಾ ಇದ್ದೀನಿ ಸ್ಪೀಕರು. ಅದಾದಮೇಲೆ ಇವೆಲ್ಲ ಮೌಂಟ್ಗಳು. ಇದು ಮೌಂಟು, ಇದು ಗೋಪ್ರೋದ ಎಡ್ ಸ್ಟ್ರಿಪ್ ಇದು. ನೋಡ್ತಿದ್ರೆ ಇದು ಗೋಪ್ರೋದು ಹ್ಯಾಂಡಲು, ಇದಕ್ಕೆ ಯೂಸ್ ಮಾಡುವಂಥ ಒಂದು ಸ್ಟಿಕ್, ಅಂದರೆ ಇನ್ಬಿಲ್ಟ್ ಗೋಪ್ರೋದಲ್ಲೇ ಕೊಟ್ಟಿರ್ತಾರೆ ಆ ಥರದ್ದು. ಅದಾದಮೇಲೆ ಇಲ್ಲೇ ನೋಡ್ತಿದ್ರೆ ಡಿಜಿಟೆಕ್, ನನ್ನ ಡಿಜಿಟೆಕ್ದು ಮೈಕ್ ಇದೆ ಎರಡು. ಆದರೆ ಇದ್ರದ್ದೊಂದು ಟ್ರಾನ್ಸ್ಮಿಟರ್ ಇತ್ತು, ಆ ಟ್ರಾನ್ಸ್ಮಿಟರ್ ಹಾಳಾಗೋಗ್ಬಿಟ್ಟಿದೆ. ಸೊ ಆ ಟ್ರಾನ್ಸ್ಮಿಟರ್ ನಿಮ್ಗೆ ತೋರಿಸ್ತೀನಿ. ಇದು ಅದರಲ್ಲೇ ಬಂದಿರುವಂಥ ಟ್ರಾನ್ಸ್ಮಿಟ್ರು. ಇದೆಲ್ಲ ಎಲ್ಲಿ ರಿಪೇರ್ ಮಾಡಿಸ್ಬೇಕು ಗೊತ್ತಿಲ್ಲ. ಸೊ ಹಂಗಾಗಿ ನನಗೆ ಒಂದೇ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದಕ್ಕೆ ರಿಪೇರ್ ಮಾಡ್ಸೋಕೆ ಜಾಸ್ತಿ ಫೋಕಸ್ ಮಾಡಿಲ್ಲ. ಇಲ್ಲ ಈ ಥರ ಆಗಿದೆ. ಇದು ಅರ್ಬನ್ ಅನ್ನುವಂಥ ಒಂದು ಕಂಪನಿಯ ಒಂದು ಪವರ್ ಬ್ಯಾಂಕ್, 10,000 mAh ಇದೆ. ಅದಾದಮೇಲೆ ಇಲ್ಲೆಲ್ಲ ಕೂಡ ಕನೆಕ್ಟರ್ಸ್ ಇದಾವೆ. ಇಲ್ಲೇನು ನೋಡ್ತಿದ್ರೆ ಇದು ಪವರ್ ಜಂಕ್ಷನ್. ಈ 3 USB socket ಇದೆ, 3 ನಾರ್ಮಲ್ ಸಾಕೆಟ್ ಇದೆ. ಇದು ನನಗೆ ಎಲ್ಲ ಓದಲೆಲ್ಲ ಇಲ್ಲೇನು ತೋರಿಸ್ನಲ್ಲ ಕ್ಯಾಮ್ರಾ, ಅದಕ್ಕೆ ನನಗೆ ಯೂಸ್ ಆಗುವಂಥದ್ದು ಅದು. ಇಲ್ಲೇನು ನೋಡ್ತಿದ್ದೀರಾ, ಇದು ಆಮ್ರೆನ್ ಕಂಪನಿದ 20,000 mAhನ ಒಂದು ಪವರ್ ಬ್ಯಾಂಕ್. ನನಗೆ ಎಡಿಟಿಂಗೋಸ್ಕರ ಅದಕ್ಕೋಸ್ಕರ ತುಂಬ ಯೂಸ್ ಆಗುತ್ತೆ ಪವರ್ ಬ್ಯಾಂಕು. ಹಂಗಾಗಿ 2 ಪವರ್ ಬ್ಯಾಂಕ್ ಇಟ್ಕೊಂಡಿದ್ದೀನಿ, ಎಮರ್ಜೆನ್ಸಿ ಇರಲಿ ಅಂತ. ಅದಾದಮೇಲೆ ಇಲ್ಲೇ ನೋಡ್ತಿದ್ರೆ ಇದು ಇಂಡಿಯಾ ಮ್ಯಾಪು. ನಿಮಗೆ ಇನ್ಮೇಲೆ ಬರುವಂಥ ವೀಡಿಯೋಗಳಲ್ಲಿ ಇಂಡಿಯಾ ಮ್ಯಾಪನ್ನು ಬಳಸ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ಅದಾದಮೇಲೆ ಇದು ಹೆಡ್ ಲ್ಯಾಂಪು, ರಾತ್ರಿಗೋಸ್ಕರ ಟೆಂಟ್ ಹಾಕುವಾಗ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಸೊ ಸಿಂಪಲ್ ಆಗಿದೆ. ಇದು ಶೆಲ್ದು. ಓಕೆ, ಅದಾದಮೇಲೆ ನನ್ನ ಮೊಬೈಲ್ನ ಚಾರ್ಜರ್ ಇದೆ. ಇದು ಸ್ಯಾಮ್ಸಂಗ್ S23 FE ಇದೊಂದು ಚಾರ್ಜರ್ ಇದೆ. ಅದಾದಮೇಲೆ ಇಲ್ಲೇ ನೋಡ್ತಿದ್ದೀರಾ, ಇದು ನನ್ನ ಅಣ್ಣ ನನಗೋಸ್ಕರ ನಾನು ಟ್ರಾವೆಲ್ ಮಾಡುವಾಗ ನನಗೆ 2 ಮೊಬೈಲ್ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರ ಒಂದು ರಿಯಲ್ಮಿ ಮೊಬೈಲನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಆ ರಿಯಲ್ಮಿ ಮೊಬೈಲ್ ಇಲ್ಲಿ ನೋಡ್ತಿದ್ದೀರಲ್ವಾ, ಈ ರಿಯಲ್ಮಿ ಮೊಬೈಲ್ಗೆ ಅಡಾಪ್ಟರ್ನ ನಾನು ಕಳಿಸಿ ಅಂತ ಹೇಳಿದೆ, ಕಳಿಸಿದ್ದಾರೆ. ಮತ್ತು ಇಲ್ಲಿ 3 ಸಾಕೆಟ್ ಇದೆಯಲ್ಲ, ಸೊ ಇಲ್ಲಿರುವಂಥ ಇವೆರಡು ಸಾಕೆಟ್ ಫಿಲ್ ಆದರೆ ಇದರಿಂದ ಬೇಗ ಚಾರ್ಜ್ ಆಗುತ್ತೆ, ಇದರಿಂದ ಸ್ವಲ್ಪ ಸ್ಲೋ ಚಾರ್ಜ್ ಆಗುತ್ತೆ. ಹಂಗಾಗಿ 2 ಅಡಾಪ್ಟರ್ಗಳನ್ನ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೊಂದು ಅಡಾಪ್ಟರ್ ಬಂದಿದೆ. ಈ ಅಡಾಪ್ಟರ್ ಬಂದಿರೋದು ಇಲ್ಲೊಂದು ಲೈಟ್ ಇದೆ ನೋಡಿ, ಹೆಡ್ ಲ್ಯಾಂಪ್ ಇದೆಯಲ್ವಾ, ಸೊ ಈ ಹೆಡ್ ಲ್ಯಾಂಪ್ ಅಲ್ಲಿ ಬಂದಿರುವಂಥ, ಸೊ ಇದು ಕೂಡ ಚೆನ್ನಾಗಿದೆ. ಅಲ್ಲೇ ನೋಡ್ತಿದ್ದೀರಾ ನೋಡಿ, ಈ ಥರ ಇದೆ. ಮತ್ತು ಸೆನ್ಸರ್ ಎಲ್ಲ ಇದೆ ಇದರಲ್ಲಿ, 3 ಥರದ ಆಪ್ಷನ್ ಇದೆ. ಮತ್ತು ಇಲ್ಲಿ ಸೈಡಿಗೆ ಸೆನ್ಸರ್ ಇದೆ, ಆನ್ ಮಾಡಿದ್ರೆ ಸೆನ್ಸರ್ ಆನ್ ಆಗುತ್ತೆ. ಈ ಸೆನ್ಸರ್ ಆನ್ ಆಯಿತು ನೋಡಿ, ಆಫ್ ಆಯಿತು ನೋಡಿ. ಅಲ್ಲಿ ಲೈಟ್ ನೋಡಿ.
ಹೆಡ್ಡಿಗೆ ಹಾಕೊಂಡಾಗ ಕೈಯಿಂದ ಈ ಥರ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ, ಆಫ್ ಆಗುತ್ತೆ. ಈಗ ಆಫ್ ಆಯ್ತಲ್ವಾ, ಈಗ ಆನ್ ಆಗುತ್ತೆ ನೋಡಿ. ಸೊ ಈ ಥರ ಸೆನ್ಸರ್ ಇದೆ, ಚೆನ್ನಾಗಿದೆ ಚೆನ್ನಾಗಿ ಅನಿಸ್ತು, ತೊಗೊಂಡೆ. ನೆಕ್ಸ್ಟ್ ಇಲ್ಲೇ ನೋಡ್ತಿದ್ದೀರಾ, ಇದು ಚೆಸ್ಟ್ ಮೌಂಟ್ ಅಂತ ಕರೀತಾರೆ. ಗೋಪ್ರೋಗೆ ಯೂಸ್ ಆಗುತ್ತೆ ಮತ್ತು ಮೊಬೈಲ್ಗೆ ಯೂಸ್ ಆಗುತ್ತೆ. ನನಗೆ ಗೋಪ್ರೋಗೆ ಯೂಸ್ ಆಗಲಿ ಅಂತ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲೇ ನೋಡ್ತಿದ್ದೀರಾ ಆರ್ಮ್ ಸ್ಲೀವ್ಸು. ಇದಾದಮೇಲೆ ಈ ಕಡೆ ನೋಡ್ತಿದ್ದೀರಾ ಹ್ಯಾಂಡ್ ಗ್ಲೌಸು. ಇದೊಂದು ತಲೆ ಹಾಕೊಳ್ಳೋಕ್ಕಿದೆ. ಓಕೆ, ಇದೊಂದು ಟ್ರೈಪೋಡ್ ಇದೆ, ಇಲ್ಲಿ ನೀವು ನಿಮ್ಗೆ ತೋರಿಸ್ಲಿಲ್ಲ. ಇದು ಯಾಂತ್ರಾಲಯ ಅವ್ರದ್ದು ಒಂದು ಟ್ರೈಪೋಡ್ ಇದೆ. ಇವೆಲ್ಲ ನಾನು G2 products ಬೆಂಗಳೂರಲ್ಲಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲೇ ನೋಡ್ತಿದ್ದೀರಾ ನಂದು ಒಂದು ಹಾರ್ಡ್ ಡಿಸ್ಕ್ ಇದೆ. ಸೊ ಎಲ್ಲಾದರೂ ಲ್ಯಾಪ್ಟಾಪ್ ಯಾರಾದರೂ ಸಿಕ್ಕರೆ ಯೂಸ್ ಮಾಡ್ತೀನಿ. ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ನೋಡುವ. ಹಾರ್ಡ್ ಡಿಸ್ಕ್ ಇದೆ, ಹಾರ್ಡ್ ಡಿಸ್ಕಲ್ಲಿ ನನ್ನೆಲ್ಲ ಡಾಕ್ಯುಮೆಂಟ್ಸು ಇದೆ. ಕ್ಯಾಪು. ಅದಾದಮೇಲೆ ಇಲ್ಲಿ ವಾಟ್ರಲ್ಲಿ ಅಂದರೆ ಸ್ವಿಮ್ಮಿಂಗ್ ಏನಾದರೂ ಮಾಡಿದ್ರೆ ಯೂಸ್ ಆಗುತ್ತೆ ಅಂತ ಒಂದು ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು 2-3 ಬ್ಯಾಗ್ ಇದೆ. ಬ್ಯಾಗಲ್ಲಿ ಬ್ಯಾಗ್ ಇಡೋಕ್ಕೋಸ್ಕರ ಇಲ್ಲಿ ತೋರಿಸ್ತೀನಿ. ನನ್ನ ಬ್ಯಾಗ್ ಇರೋದು ಇಲ್ಲಿದೆ ನೋಡಿ, 4 ಕ್ಲಾಸ್ ಅವ್ರದ್ದು 50 ಲೀಟರ್ ಬ್ಯಾಗ್ ನಂದು. ನಾನು 50 ಲೀಟರ್ ಸಾಕು ಅನ್ನಿಸ್ತು, ಹಂಗಾಗಿ ಮತ್ತೆ ಬೇರೆ ಬೇರೆ ಬ್ಯಾಗ್ ತಗೊಳ್ಳಿಲ್ಲ. 50 ಲೀಟರ್ ಬ್ಯಾಗ್ ಇದೆ. ಅದ್ರ ಜೊತೆ ಟೆಂಟನ್ನ ಆಲ್ರೆಡಿ ಕಟ್ಟಿಟ್ಬಿಟ್ಟಿದ್ದೀನಿ ನೋಡಿ. ಕೂತ್ಕೊಂಡು ಚೆನ್ನಾಗಿ ಅದನ್ನ ಕರೆಕ್ಟ್ ಟೈಟ್ ಮಾಡಿದ್ದೀನಿ, ಎಲ್ಲೂ ಲೂಸ್ ಆಗಬಾರ್ದು ಅಂತ. ಸೊ ಈ ಥರದ ಟೆಂಟ್ ಇದೆ ಇಲ್ಲಿದೆ, ನೀವೇನು ನೋಡ್ತಿದ್ದೀರಾ, ಇದು ನನ್ನ ಟೆಂಟ್. ಆ ಟೆಂಟ್ ಹಾಕಿದಾಗ ತೋರಿಸ್ತೀನಿ. ಹಳೆ ವಿಡಿಯೋಗಳೆಲ್ಲ ಟೆಂಟ್ ಹಾಕಿದ್ದೀನಿ, ನಿಮ್ಗೇನಾದ್ರು ನೋಡ್ಬೇಕು ಅನ್ಸಿದ್ರೆ ಹೋಗಿ ನೋಡ್ಕೊಂಬನ್ನಿ. ಈ ಶಾರ್ಟ್ ಬ್ಯಾಗ್ ಯಾಕಂದರೆ ನಾನು ಯೂಸ್ ಮಾಡುವಂತಹ ಗೋಪ್ರೋ ಮತ್ತು ಟ್ರೈಪೋಡು, ಅಲ್ಲಿರುವಂಥ ಸ್ವಿಚ್ಗಳು, ಆ ಥರದ್ದು ಏನಾದರೂ ಎಮರ್ಜೆನ್ಸಿ ಅರ್ಜೆಂಟಾಗಿ ಬೇಕಾಗುವಂಥ ಸಾಮಾನುಗಳನ್ನು ಇದರಲ್ಲಿ ಇಟ್ಟಿರ್ತೀನಿ. ಇಲ್ಲಿರುವಂಥ ಎಲ್ಲ ಬಟ್ಟೆಗಳು ಕೂಡ ಇನ್ನೂ ಬಟ್ಟೆಗಳಿದೆ. ಸೊ ಇಲ್ಲಿರುವಂಥ ಈ ಬಟ್ಟೆಗಳನ್ನೆಲ್ಲ ಸೇರಿ ಈ ಬ್ಯಾಗಲ್ಲಿ ಹಾಕಿ, ಈ ಬ್ಯಾಗ್ನ ತಗೊಂಡು ಸೊ ಈ ಬ್ಯಾಗಲ್ಲಿ ಫಿಟ್ ಮಾಡ್ತೀನಿ ಅಷ್ಟೇ. ಅದಾದಮೇಲೆ ನನ್ನಲ್ಲಿ ಒಂದು ಪೌಚ್ ಇದೆ, ಇದರಲ್ಲಿರುವಂಥ ಬ್ರಷು ಪೇಸ್ಟು ಎಲ್ಲ ಇದೆ. ಯೂಸ್ ನಾರ್ಮಲ್ ಆಗಿ ಬೇಸಿಕ್ ಆಗಿ ಯೂಸ್ ಆಗುವಂಥದ್ದೆಲ್ಲ ಇದೆ. ನಾನು ಯೂಸ್ ಮಾಡುವಂಥ ಎಲ್ಲ ಸಾಬೂನ್ ಗೀಬೂನ್ ಏನೇನಿದೆ ಅದೆಲ್ಲ ಅದರಲ್ಲಿದೆ. ಅಷ್ಟು ಅದು ಬಿಟ್ಟರೆ ಇದು ಯೂಸೇ ಮಾಡಿರಲಿಲ್ಲ, ಹಂಗಾಗಿ ಈಗ ಮತ್ತೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಇದೆ, ಚೆನ್ನಾಗಿ ಅನಿಸು ತೊಗೊಂಡಿದ್ದೀನಿ. ಇದೊಂದಿದೆ. ಮತ್ತು ಇದು ಲಾಸ್ಟ್ ಟೈಮ್ ಜರ್ನಿ ಮಾಡುವಾಗ ತೊಗೊಂಡಿರುವಂಥ ಪ್ಯಾಂಟ್ ಇದೆ. ಇವು ಈ ಥರದ್ದು ಒಂದು 2 ಸ್ಲೀವ್ಲೆಸ್ ಬನಿಯನ್ ಥರ ಇರೋ ಇದಾವೆ ಅಷ್ಟೇ. ಸೊ ಈಗ ಇದನ್ನ ಪ್ಯಾಕ್ ಮಾಡೋಣ. ಪ್ಯಾಕ್ ಹೆಂಗ್ ಮಾಡ್ತೀವಿ ಅನ್ನೋದನ್ನ ಶಾರ್ಟ್ ಆಗಿ ನೋಡ್ಬಿಡಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable.
Packing ಮುಗಿತಾ ಬಂದಿದೆ.
Thoughts in my head, a collage and they spread.
ಸ್ನೇಹಿತರೆ, ಇವಾಗ ಈ ರೀತಿ ನೋಡ್ತಿದ್ರೆ ಇದು ನನ್ನ sleeping bag.
I'll be great one day, going off of my meds.
ಅದ್ರ ಕವರಲ್ಲಿ ಹಾಕಿದ್ರೆ ಎಷ್ಟಾಗುತ್ತೆ ತೋರಿಸ್ತೀನಿ. ಸೊ ಇದು ಅದ್ರ ಕವರ್ ಇದೆ. ನಾನು ಲಾಸ್ಟ್ ಟೈಮ್ ಜರ್ನಿ ಮಾಡುವಾಗ ತೊಗೊಂಡಿರೋದು. ಸೊ ಇದನ್ನು ಕೂಡ ಇದರಲ್ಲಿ ಫಿಟ್ ಮಾಡಬೇಕು, ನೋಡೋಣ. ಅಪ್ ಟು 20 ಡಿಗ್ರಿ ಸೆಲ್ಸಿಯಸ್ ಇದೆ ನೋಡಿ. ಇಲ್ಲಿ ಅಗಲಕ್ಕೆ 72 ಸೆಂಟಿಮೀಟರ್ ಇದೆ, ಇಲ್ಲಿ ಎತ್ತರಕ್ಕೆ 190 ಸೆಂಟಿಮೀಟರ್ ಇದೆ. ಸೊ ಓಕೆ, ಕಾಣಿಸುತ್ತಲ್ವಾ ನೋಡಿ. 5 years guarantee warranty. Decathlon ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ ಬಿಡಿ, ನಾನು ಯೂಸ್ ಮಾಡಿದ್ದೀನಲ್ಲ. ಮತ್ತು ನಾನು ನಿಮ್ಗೆ ಇನ್ನೊಂದು ಮಿಸ್ ಮಾಡಿದೆ ಆವಾಗಲೇ. ಸೊ ನನ್ನ ಹತ್ರ 2 ಬುಕ್ಸ್ ಇದೆ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ಓದಬೇಕು ಅಂತ ತೊಗೊಂಡು ಇಟ್ಕೊಂಡಿದ್ದೀನಿ. ಒಂದು ಮಿಸ್ಸಿಂಗ್ ಲಿಂಕು, ಒಂದು ಪರಿಸರದ ಕತೆ, 2 ತೇಜಸ್ವಿ ಅವರೇ ಬರೆದಿರೋದು. ಸೊ ಹೇಳ್ದ ಹಾಗೆ ಅಂತೂ ಬ್ಯಾಗ್ ಪ್ಯಾಕ್ ಆಯಿತು. ಒಂದ್ಸಲ ಬ್ಯಾಗ್ ನೋಡ್ಕೊಂಬಿಡ್ರಿ. ಸೊ ಇದೆಲ್ಲ ಪ್ಯಾಕ್ ಆಗೈತಿ. ಅದಾದಮೇಲೆ ಅಲ್ಲಿರುವಂಥ ಒಂದು ಸಣ್ಣ ಬ್ಯಾಗ್ ಅದು ಫ್ರಂಟಿಗೆ ಬರುತ್ತೆ ಚೆಸ್ಟಿಗೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಒಂದು ಸಣ್ಣ ಸೈಡ್ ಬ್ಯಾಗ್ ಇದೆ, ಅದರಲ್ಲಿ ಫೋನ್ ಗೀನೆಲ್ಲ ಯೂಸ್ ಮಾಡೋಕ್ಕೆ. ಸೊ ಅಲ್ಟಿಮೇಟ್ಲಿ ಈ ಥರ ಪ್ಯಾಕ್ ಆಗಿದೆ. ಇದ್ರ ಮೇಲೆ ಒಂದು ಮಳೆ ಬಂದರೆ ಇದೊಂದು ರೇನ್ ಕವರ್ ಇದೆ. ಸೊ ಇದು ರೇನ್ ಕವರ್ ಈ ಥರ ಹಾಕ್ಬಿಡೋದು, ಪೂರ್ತಿ ಈ ಥರ ಬರುತ್ತೆ ಪೂರ್ತಿ ಹಿಂಗೆ ಅದೆಲ್ಲ ಪೂರ್ತಿ ಹಾಕ್ಬಿಟ್ರೆ ಮುಗೀತಲ್ಲಿಗೆ. ಸೊ ನಾನು ತಗೊಂಡೋಗುವಂಥ ಬ್ಯಾಕ್ ಪ್ಯಾಕನ್ನು ನೀವು ನೋಡಿದ್ರಿ. ಸೊ ಈ ರೀತಿ ಇತ್ತು. ಇದ್ರಿಗಿಂತ ಮುಂಚೆ ನಾನು ಟ್ರಾವೆಲ್ ಮಾಡಿದಾಗ ಇದ್ರಿಗಿಂತ ಕಡಿಮೆ ತೊಗೊಂಡೋಗಿದ್ದೆ, ಮತ್ತು ಯೂಸ್ ಆಗದೆ ಇರುವಂಥ ವಸ್ತುಗಳು ತುಂಬ ತೊಗೊಂಡೋಗಿ ತುಂಬ ವೇಟು ಮಾಡ್ಕೊಂಡಿದ್ದೆ ಲಾಸ್ಟ್ ಟೈಮ್ ಹೋದಾಗ. ಈಗ ಯಾವ್ಯಾವ ಯೂಸ್ ಆಗುತ್ತೆ ಯಾವಾಗಲ್ಲ, ಮತ್ತು ಲೈಟ್ ವೇಟ್ ಯಾವ್ದು ಇದೆ ಅಂತ ನೋಡಿ ನೋಡಿ ಯೋಚನೆ ಮಾಡಿ ತೊಗೊಂಡಿರೋದು. ಓಕೆ, ವಿಡಿಯೋನ ಯಾರ್ಯಾರು ನೋಡಿದ್ರೆ ಎಲ್ರಿಗೂ ಧನ್ಯವಾದಗಳು. ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Thanks for watching, keep support, love you all.